ನಮ್ಮ ಬಲಮಾದಿಹಳ್ಳಿನಲ್ಲಿ ಯಾವೊಂದು ಕೋಬಾಲ್ಟ್ ಮತ್ತು ನಿಕ್ಸಲ್ ಗಣಿಗಾರಿಕೆಯ ಪ್ರಕ್ರಿಯೆಗಳೇನು ನಡೀತಾ ಇದೆ ಅಂತ ಹೇಳಿದ್ದೀರಿ. ಗಾಬರಿ ಆಗಬೇಕಾಗಿಲ್ಲ, ನೀವ್ಯಾರು ಯಾವುದೇ ರೀತಿಯ ಆತಂಕ ಬೇಡ. ಯಾವುದೇ ಕಾರಣಕ್ಕೂ ನಮ್ಮ ರೈತರ ಭೂಮಿಯನ್ನ ಇವತ್ತು ಭೂ ಸ್ವಾಧೀನ ಮಾಡಲಿಕ್ಕೆ ಬಿಡ್ಕೊಡಲ್ಲ. ನಿಮ್ಮ ಭೂಮಿಯನ್ನು ಉಳಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇವತ್ತು ನಿಮ್ಮ ಆಶೀರ್ವಾದದಿಂದ karnataka ದ ಈ 28 ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ BJP ಯ ಮತ್ತು JDSನ ಅಭ್ಯರ್ಥಿಗಳು ಗೆದ್ದರೆ ಇನ್ನೊಂದು 6 ತಿಂಗಳು ಇಲ್ಲ 1 ವರ್ಷ, ಈ ಡಿಸೆಂಬರ್ ತಿಂಗಳ ಒಳಗೆ ನಿಮ್ಮ ಸರ್ಕಾರ, ನಿಮ್ಮ ಬದುಕನ್ನು ಸರಿಪಡಿಸ್ತಕ್ಕಂಥ ಸರ್ಕಾರ ನಿಮ್ಮಿಂದ ರಚನೆ ಆಗ್ತದೆ. ಇವರ ಡೋಂಗಿ ಮಾತುಗಳಿಗೆ ಬೆಲೆ ಕೊಡಬೇಡಿ. ಪಾಪ ಹೇಳ್ತಾರೆ Congress ನವರು, JDS ಪಕ್ಷ ಮುಗಿಸಿದ್ದೇವೆ, JDS ಪಕ್ಷ ಉಳಿಯೋದೇ ಇಲ್ಲ ಅಂತ ಹೇಳಿ. ಇವತ್ತು JDS ಪಕ್ಷವನ್ನ ಮುಗಿಸ್ತೀವಿ ಅಂತಕ್ಕಂಥ, JDS ಪಕ್ಷ ಮುಗಿಸಿದ್ದೇವೆ ಅಂತಕ್ಕಂಥ ಆ ಮಹಾನ್ ನಾಯಕರುಗಳು ಏನ್ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ತುರುವೇಕೆರೆ ನನ್ನ ಪುಣ್ಯಾತ್ಮ ತಂದೆ ತಾಯಂದ್ರು ಅವರಿಗೆ ಉತ್ತರ ಕೊಟ್ಟಿದ್ದೀರಿ ಈ ಸಭೆಯಲ್ಲಿ. JDS ಪಕ್ಷವನ್ನ ಇನ್ನು 100 ಜನ್ಮ ಎತ್ತು ಬಂದರೂ Congress ನಮ್ಮನ್ನ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ನನ್ನ
ಒಬ್ಬ ನಾಯಕ ಇಡೀ ದೇಶದಲ್ಲಿ ಸಿದ್ದರಾಮಯ್ಯ ಅಂದ್ರೆ ಯಾರು ಅಂತ ಗೊತ್ತಿದೆ. ಇಡೀ ದೇಶದಲ್ಲಿ, ಬರೀ ರಾಜ್ಯ ಅಲ್ಲ. ನಾವು ಅನೇಕ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗ್ತೀವಲ್ಲ, ಡೆಲ್ಲಿನಲ್ಲಿ ನಾವು ಜೊತೆನಲ್ಲಿ ಹೋದಾಗ ಏನ್ ನೋಡ್ಬೇಕು ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ. ಅವ್ರಿಗೆ ಹಿಂದಿ ಬರಲ್ಲ, ಮತ್ತೆ ಮೊದ್ಲೇ ಹಿಂದಿ ಪಂದಿ ಬರೋದಿಲ್ಲ ಅವ್ರು, ಆದ್ರೂ ಕೂಡ ಮ್ಯಾನೇಜ್ ಮಾಡ್ತಾರೆ. ಹಿಂದಿ ಅವ್ರು ನೋಡ್ಬೇಕು, ಅವ್ರ ಹಿಂದಿ ಕೇಳ್ಬೇಕು ನೀವು, ಬಹಳ ಚೆನ್ನಾಗಿರುತ್ತೆ. ಅಂತ ಸಿದ್ದರಾಮಯ್ಯನವ್ರ ಮೇಲೆ ಹೋಗಿ ಸೋಮಣ್ಣ ಅರ್ಜಿ ಹಾಕ್ತಾನೆ ಅಂದ್ರೆ ಯಾರು ಏನಾಗ್ಬೇಕು ಹೇಳಿ. ತಿರುಗಿ ಇಲ್ಲಿ ಬಂದವನು ಅಲ್ಲಿ ಸೋತ್ಬಿಟ್ಟು, ನಾನು ಮೊನ್ನೆ ಮೈಸೂರಲ್ಲಿ ಹೇಳ್ತಾ ಇದ್ರು, ನೋಡಿ ನಾವು ಸೋಲ್ಸ್ ಕಳ್ಸಿದೀವಿ, ನೀವು ಸೋಲ್ಸ್ರಿ ಇನ್ನೆಲ್ಗನ ಹೋಗ್ತಾನೆ. ಅದಕ್ಕೆ ನಾನು ಹೇಳಿದೆಲ್ಲಪ್ಪ, ಗ್ಯಾರಂಟಿ ಸೋಲಿಸ್ತೀವಿ, ಬಹುಶಃ ಮುಂದಕ್ಕೆ ಯಡಿಯೂರಪ್ಪನವ್ರ ಮೇಲೆ ನಿಲ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲ, ಡೆಲ್ಲಿ ಬಿಲ್ಲಿಗಿಲ್ಲ, ಇಲ್ಲಿ ಶಿವಮೊಗ್ಗದಲ್ಲಿ ಇವನು ಯಾರು ನಮ್ಮ ಅಲ್ಲ ಅಲ್ಲ ಮುಂದೆ ಬರೋದು ಅಸೆಂಬ್ಲಿ ಅಲ್ಲಿ ಸ್ವಾಮಿ. ನೆಕ್ಸ್ಟ್ ಅಸೆಂಬ್ಲಿ ಬಂತು ಅಂದ್ರೆ ಶಿಕಾರಿಪುರದಲ್ಲಿ ವಿಜಯೇಂದ್ರನ್ ಮೇಲೆ ನಿಲ್ಬೋದು ನೆಕ್ಸ್ಟ್, ಅಲ್ಲಿ ಕಳ್ಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವೆಲ್ಲ ಇವತ್ತು ಬಹಳ ದೊಡ್ಡ ಮನಸ್ಸು ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ನಿಜಕ್ಕೂ ಕೂಡ ಬಹಳ ಸಂತೋಷ. ತಾವೆಲ್ಲ ನಾವು ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ಕೋಬೇಕು. ಆದ್ರಿಂದ ನಾನು ಹೆಚ್ಚಿಗೆ, ಯಾಕೆಂದ್ರೆ ಸಮಯನೂ ಆಗಿದೆ, ಹೊಟ್ಟೆನೂ ಹಸಿತಾ ಇದೆ ಅಲ್ವಾ ನೀವು, ಅದರಿಂದ ಹೆಚ್ಚಿಗೆ ಮಾತಾಡಕ್ಕೆ, ಯಾಕೆಂದ್ರೆ ಕೆಲವರೆಲ್ಲ ಖಾಲಿ ಆದ್ರು, ಅದ್ ನೋಡ್ತಾ ಇದ್ದೆ ನಾನು, ಹೊಟ್ಟೆ ಹಸಿತಾ ಇದೆ ಅದಕ್ಕೆ ಹೋದ್ರು ಅಂತ ಅನ್ಕೊಂಡೆ ನಾನು. ಇನ್ ಸ್ವಲ್ಪ ಜಾಸ್ತಿ ಆದ್ರೆ ನೀವು ಅತ್ಲ ಖಾಲಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತೇಳಿ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇಷ್ಟೇ ನಾನು ಹೇಳೋದು, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ತಾವೇನು ತಮ್ಮ ಸಮುದಾಯ ಇದೆ, ವಿಶೇಷವಾಗಿ ಯುವಕರಿಗೆ ತಿಳಿಸ್ಬೇಕು, Congress ಪಕ್ಷಕ್ಕೆ ಮತ ಹಾಕ್ಬೇಕು, ಮುದ್ದನ್ಮೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು. ಎಲ್ಲ ತಾಲೂಕಿನಿಂದ ಅಧ್ಯಕ್ಷರುಗಳು ಬಂದಿದ್ದಾರೆ, ಎಲ್ಲ ತಾಲೂಕಿಂದ ಬಂದಿದ್ದಾರೆ. ನಿಮ್ಮ ನಿಮ್ಮ ಜವಾಬ್ದಾರಿ, ತಾವು ದಯಮಾಡಿ ಆ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನನಗೆ ಮುರಳಿ ಅವರು ಮತ್ತು ನಮ್ಮ ನಿಕೇತ್ ಮೌರ್ಯ ಅವರು, ಅವರಿಬ್ಬರೂ ಕೂಡ ಅರ್ಜಿ ಹಾಕಿದ್ರು. ಮುದ್ದನ್ಮೇಗೌಡರು ಇನ್ನೂ ಕೂಡ ಪಕ್ಷಕ್ಕೆ ಸೇರಿರಲಿಲ್ಲ. ಆ ಸಂದರ್ಭದಲ್ಲಿ ನನ್ನನ್ನು ಕೇಳಿದ್ರು, ಏನ್ ಮಾಡೋಣ, ಯಾರನ್ನ ಅಭ್ಯರ್ಥಿಯನ್ನು ಮಾಡಬೇಕು, ಅರ್ಜಿ ಎರಡೇ ಬಂದಿದೆ. ಈಗ ಎರಡೇ ಅರ್ಜಿ ಬಂದಿದ್ರೆ ನಾನು ಎರಡನ್ನೂ ರೆಕಮೆಂಡ್ ಮಾಡ್ಬೇಕಲ್ವಾ? ನಾನು ಇಬ್ಬರನ್ನೂ ಕರೆದು ಹೇಳಿದೆ, ಹೌದಪ್ಪ ನಿಮ್ಗೆ ಯಾರಿಗೆ ಸಿಗ್ಬೋದೋ ಗೊತ್ತಿಲ್ಲ, ನಿಮಗೆ ನಿಮ್ಮಿಬ್ಬರ ಹೆಸರನ್ನು ನಾನು ರೆಕಮೆಂಡ್ ಮಾಡ್ತೀನಿ, ಆಮೇಲೆ ನೋಡೋಣ ಯಾರ್ಯಾರ ಹಣೆ ಬರ ಹೆಂಗಿದೆ. ಎರಡೂ ಹೆಸರನ್ನ ಕಳಿಸ್ಕೊಟ್ರು. ನಿಕೇತ್ ಮೌರ್ಯ ಬಂದ್ರು, ಸರ್ ನಂದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಹಿಂಗಿದೆ ಹೆಂಗಿದೆ. ನಾನು ಹೇಳಿದೆ, ಭಾಸ್ಕರಪ್ಪನವ್ರು ಗೆದ್ದಿದ್ರಪ್ಪ, ಒಂದು ಚಾನ್ಸ್ ಇದೆ ನೋಡಂತೇಳಿ. ಆ ನಂತರ ಬೆಳವಣಿಗೆಗಳು ಬೇರೆ ಬೇರೆ ರೀತಿಯಲ್ಲಿ ಆಯಿತು. ಸರ್ವೆ ರಿಪೋರ್ಟ್ಗಳು ಮತ್ತೊಂದು ಎಲ್ಲ ತಗೊಂಡ್ರು AICCನವರು. ಆಮೇಲೆ ಮುದ್ದನ್ಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಆಗಿ, ಅವರು ಈಗಾಗಲೇ ಸಂಸದರಾಗಿದ್ರು, ಜನಕ್ಕೆ ಪರಿಚಯ ಆಗಿದೆ, ಮತ್ತೊಂದು ಪರಿಚಯ ಮಾಡೋ ಅಗತ್ಯ ಇಲ್ಲ. ಮತ್ತು ಒಂದು ಸಮುದಾಯ ಇವತ್ತು ನಮ್ಮ ಜೊತೆಯಲ್ಲಿ ನಿಲ್ಲುವಂತ ಸಾಧ್ಯತೆ ಇರ್ತದೆ ಮುಂದುವರಿದ ಸಮುದಾಯಗಳಲ್ಲಿ, ಹಾಗಾಗಿ ಅವರಿಗೆ ಪರಿಗಣಿಸಬೇಕು ಅಂತ ಹೇಳಿದಾಗ ನಾನೊಬ್ಬನೇ ಏನು ತೀರ್ಮಾನ ಮಾಡಲಿಲ್ಲ. ನಾವೆಲ್ಲ ಜಿಲ್ಲೆಯ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಸಾಧಕ ಬಾಧಕಗಳನ್ನ ತೂಕ ಹಾಕಿ ನಾವು ಹೈಕಮಾಂಡ್ನವರಿಗೆ ತಿಳಿಸ್ತು. ಅದಾದ ಮೇಲೆ ಇವತ್ತು ಮುದ್ದನ್ಮೇಗೌಡರನ್ನ ಅಭ್ಯರ್ಥಿಯನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋ ಅಗತ್ಯ ಇಲ್ಲ. ಈಗಾಗಲೇ
BJP ಗೆ, JDS ಪಕ್ಷಕ್ಕೆ, BJP JDS ಮೈತ್ರಿಗೆ ದಯಮಾಡಿ ಈ ಒಂದು ಜನಸಾಗರದಲ್ಲಿ ಬಹುಶಃ ಸೋಮಣ್ಣನಿಗೆ ಇವತ್ತು ಆತ್ಮವಿಶ್ವಾಸ ಬಂದಿದೆ. ಸೋಮಣ್ಣನಿಗೆ ಇವತ್ತು ಎಲ್ಲಾ ಕಡೆನೂ ಎಲ್ಲಾ ತಾಲೂಕಲ್ಲೂ ಹೋದ ಕಡೆ ಇದೇ ರೀತಿಯಲ್ಲಿ ಒಂದು ಅತ್ಯಧಿಕವಾಗಿ ಜನ ಇವತ್ತು ಬರ್ತಾ ಇದ್ದಾರೆ. ಬಹುಶಃ ಸೋಮಣ್ಣ ಗೊತ್ತಾಗ್ತಾ ಇದೆ, ಇವತ್ತ ಸೋಮಣ್ಣ ಗೆದ್ದಾಗೋಗಿದೆ. ಸೋಮಣ್ಣ ತುಮಕೂರು ಜಿಲ್ಲೆಯಲ್ಲಿ 2 ಲಕ್ಷ ಅಂತರದಲ್ಲಿ ಗೆದ್ದಾಗೋಗಿದೆ. ದಯಮಾಡಿ ಎಲ್ಲ ಮನೆ ಮನೆಗೂ ಇವತ್ತು 26ನೇ ತಾರೀಕು ಬೆಳಿಗ್ಗೆ ಎದ್ದು ದಯಮಾಡಿ ಎಲ್ಲರನ್ನು ಮನೆ ಮನೆಗೂ ಈ ಒಂದು ಕಮಲದ ಗುರುತು 3 ಕಮಲದ ಗುರುತಿಗೆ ಎಲ್ಲರೂ ವೋಟ್ ಮಾಡೋದಕ್ಕೆ ಮನವಿ ಮಾಡಬೇಕು.
ರೈತರಿಗೆ ಬರ ಪರಿಹಾರ ಕೊಡದೇ ಇರ್ತಕ್ಕಂಥ Congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಈ ಸರ್ಕಾರ ಬಿತ್ತಕ್ಕಂಥ Congress ಸರ್ಕಾರ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದ ಜನರಿಗೆ ಒಂದು ರೀತಿ ಶಾಪ ಆಗಿ ಪರಿವರ್ತನೆ ಆಗಿದೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು Congress ಸರ್ಕಾರ ಬಂದ್ಮೇಲೆ ಇವತ್ತು ರಾಜ್ಯ